ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ರಾಲ್ಸನ್ ಮಷಿನ್ ವರ್ಕ್ ಹಾಕುವಾಗ ಪದೇ ಪದೇ ದಾರ ಕಟ್ಟಾಗ್ತದೆ ಅಂಥೇಳಿ ತುಂಬ ಜನ ನನಗೆ ಕಮೆಂಟ್ ಹಾಕ್ತಾಯಿದ್ರಿ. ಅದಕ್ಕೆ ಯಾವ ರೀತಿ ದಾರ ಹಾಕಿದ್ರೆ ದಾರ ಕಟ್ಟಾಗಂಗಿಲ್ಲ ಅಂದ್ರೆ ಅಂಥೇಳಿ ನಾನು ಈ ವಿಡಿಯೋದಾಗ ತೋರಿಸ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಫಸ್ಟಿಗೆ ನಾವು ದಾರ ಕಟ್ ಆಗ್ಲಾರ್ದಂಗೆ ಯಾವ ರೀತಿ ರಾಲ್ಸನ್ ಮಷಿನ್ಗೆ ದಾರ ಹಾಕೋದಂತ ಹೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಫಸ್ಟಿಗೆ ನಾವು ಏನು ಮಾಡಬೇಕು, ಇದು ಕಿಟಕಿ ಅದ. ಇಲ್ಲಿ ಕಿಟಕಿಗೆ ನಾನು ಈಗ ನೋಡ್ರಿ ಈ ರೀತಿ ನಾನು ಯಾವಾಗಲೂ ದಾರ ಹಾಕೋದು ಇಲ್ಲೇನೆ. ಇದಕ್ಕೆ ಒಂದು ಮಳಿ ಹಾಕಿ ಆ ಮಳಿಗೆ ಒಂದು ಪ್ಲಾಸ್ಟಿಕ್ ಸುತ್ತಿ ಅದ್ರ ಮೇಲೆ ನಾನು ದಾರ ಹಾಕಿನಿ. ಯಾಕಂತಂದ್ರೆ ಇದೇನು ನಾನು ಇಲ್ಲಿ ಥ್ರೆಡ್ ಹಾಕ್ತಿಲ್ಲ, ಸಿಲ್ಕ್ ಥ್ರೆಡ್ಡು, ಅದು ಗಚ್ಚಾಗಿ ಕೂಡಲಿ ಅಂದ್ರೆ ಈ ಥರ ನಾವು ಹೊಲಿ ಹೊತ್ನ್ಯಾಗ ದಾರ ಏನು ಎಳ್ಕೋತದಲ್ಲ, ದಾರ ಎಳ್ಕೊಳ್ಳೋ ಹೊತ್ನ್ಯಾಗ ರೀ ಅದು ಸಿಲ್ಕ್ ಥ್ರೆಡ್ ಏನದ ತೆಳಗೆ ಬೀಳಾರ್ದೆ ಇರಲಿ ಅಂತ ಹೇಳಿ ನಾನು ಈ ರೀತಿ ಇದನ್ನು ಮಳಿಗೆ ದಪ್ಪಗೆ ಸುತ್ತೀನಿ. ಇದಕ್ಕೆ ಗ್ರಿಪ್ಪಾಗಿ ಕೂಡ್ತದ, ತೋರಿಸ್ತೇನೆ ನಿಮ್ಗೆ. ಇವು ಸಿಲ್ಕ್ ಥ್ರೆಡ್ಡ ನನಗೆ ಎಷ್ಟು ಬೇಕು ಅಷ್ಟೇ ಈ ಬಾಕ್ಸ್ ಒಳಗೆ ಹಾಕಿಟ್ಟೀನಿ. ಇನ್ನೂ ಮೂರು ಬಾಕ್ಸ್ ಅದಾವ ಫ್ರೆಂಡ್ಸ. ಮೂರು ಬಾಕ್ಸ್, ಒಂದು ರಟ್ಟಿನ ಡಬ್ಬಿ ದೊಡ್ಡ ಬಾಕ್ಸ್ ಅದ. ದಾರ ತುಂಬಾ ಅದಾವು. ಒಂದೇನದ ಹಾಕಿ ತೋರಿಸ್ತೇನೆ ನಿಮ್ಗೆ. ಫಸ್ಟಿಗೆ ಪಿಂಕ್ ಕಲರ್ ತೊಗೊಳ್ಳೋಣ. ಇದು ನೋಡ್ರಿ, ಈ ಸದ್ ನಾವು ಇಲ್ಲೇನು ಹಾಕಿದೇವಲ್ಲ, ಈ ಸದ್ ನೋಡ್ರಿ ನಾನು ಎಳೆದ್ರೂ ಬರವಲ್ತಿದ್ದು ಗಚ್ಚಿಗೆ ಕೂತದ ನೋಡ್ರಿ. ಈ ರೀತಿ ಗಚ್ಚಿಗೆ ಕೂತದ, ನಾನು ಜಗ್ಗಿದ್ರೂ ಟೈಟಾಗಿ ಬರಾಕತ್ತದ. ಅದಕ್ಕೆ ಈ ರೀತಿ ನೀವು ಒಂದು ಫಸ್ಟಿಗೆ ಒಂದು ಐಡಿಯಾ ಮಾಡ್ಕೋರಿ. ಆಮೇಲೆ ಇದು ಕಟ್ ಇಲ್ಲೇನದ ಕಿಟಕಿಗೆ ಏನದ ನಾನು ಕಟ್ಗಿಲೆ ಇದನ್ನ ಕಟ್ಗಿಲೆ ಮಾಡಿಸಿದ್ದು. ಒಂದು ತಿಳು ಕಟ್ಗೆ ತೊಗೊಂಡು, ಅಂದ್ರೆ ಕಟ್ಟಿಗೆ ಅಂದ್ರೆ ಪಳಿಗೆ, ಇದು ತಿಳು ಪಟ್ಟಿ ಅದ ಫ್ರೆಂಡ್ಸ್. ಒಂದು ಹಾಫ್ ಇಂಚಿನಷ್ಟು ಅಗಲಿಗೆ ಒಂದು ಹಾಫ್ ಇಂಚಿನಷ್ಟು ಪಟ್ಟಿ ಅದ. ಅದನ್ನು ಅಂದ್ರೆ ಕಟ್ಗಿದದ, ಇದು ವುಡನ್ ಅದ. ತೊಗೊಂಡು ಈ ರೀತಿ ನಾನು ಕಟ್ಟಿನಿ ಇಲ್ಲಿ ನೋಡ್ರಿ, ಇದು ಕಟ್ಟಿದ್ದು ಕಾಣಿಸ್ತದ ನಿಮ್ಗೆ. ಅದಕ್ಕೆ ನಾನು ಒಂದು ಎರಡು ಮೂರು ಮಳೆ ಹೊಡೆದಿದ್ದೆ. ಈ ಮಳೆ ಎಲ್ಲ ತೆಗ್ದೀನಿ, ಯಾಕಂದ್ರೆ ಎತ್ತರಿಗೆ ಜಾಸ್ತಿ ಆಗಾರೆ ದಾರ ಕಟ್ಟಾಗ್ತದೆ. ಅದಕ್ಕೆ ಇದು ನನಗೆ ಕಂಫರ್ಟೇಬಲ್ ಅದ. ಇದು ಒಂದು ಇದು ಒಂದು ಜಾಸ್ತಿ ಯೂಸ್ ಮಾಡೋದು ಇದೆ. ಇದಕ್ಕೆ ನಾನು ದಾರ ಹಾಕಂಗಿಲ್ಲ, ಸುಮ್ಮ ಇಟ್ಟೀನಿ ಇದನ್ನು. ಈ ರೀತಿ ಒಂದು ಕಟ್ಟಿ ಇದಕ್ಕೆ ಈ ರೀತಿ ಇಲ್ಲಿ ನೋಡ್ರಿ. ಈಗ ನಾನು ದಾರ ನಿಮ್ಮ ಮುಂದೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಅಂಥೇಳಿ. ಈಗ ನಾನು ನೋಡ್ರಿ ಇಲ್ಲಿಂದ ಈಗ ನಾನು ಇಲ್ಲಿಂದ ದಾರಾನ ತಗೋತೀನಿ. ತಗೊಂಡು ಯಾವ ರೀತಿ ನಾನು ಎಲ್ಲ ದಾರ ಹಾಕ್ತೀನಿ ಅಬ್ಸರ್ವ್ ಮಾಡ್ರಿ ನೀವು ಮಿಷನ್ಗೆ. ಈಗ ಡೈರೆಕ್ಟ್ ನಾನು ಈ ಹೋಲೊಳಗೆ ಹಾಕೋದಿಲ್ಲ, ಇಲ್ಲೇನು ದಾರ ಕಟ್ಟಿಲ್ಲ. ಇದು ಯಾಕೆ ಕಟ್ಟೀನಿ ಅಂತಂದ್ರೆ ತುಂಬ ಜನರಿಗೆ ಗೊತ್ತಿರೋದಿಲ್ಲ ಇದು. ತುಂಬ ಈಗೇನು ನಾವು ದಾರ ಇಲ್ಲಿ ಸ್ಟಿಚ್ ಮಾಡ್ತೀವಲ್ಲ, ಈ ಸ್ಟಿಚ್ ಫೋರ್ಸ್ ಏನದ ಇಲ್ಲಿ ಇದು ಹಾಕಲಿಲ್ಲ ಅಂತಂದ್ರೆ, ಈ ದಾರ ಕಟ್ಟಲಿಲ್ಲ ಅಂತಂದ್ರೆ ಡೈರೆಕ್ಟಾಗಿ ನಾವೇನು ದಾರ ತಗೋತೀವಲ್ಲ, ಆ ದಾರ ಜಂಪ್ ಮಾಡ್ತದೆ. ಆ ಜಂಪ್ ಮಾಡೋದ್ರಿಂದ ಪದೇ ಪದೇ ದಾರ ಕಟ್ಟಾಗ್ತದೆ. ಆ ಜಂಪ್ ಮಾಡೋದು ಅವಾಯ್ಡ್ ಆಗಲಿ ಅಂಥೇಳಿ ನಾವು ಈ ರೀತಿ ಡಬಲ್ ಲೇಯರ್ ಒಳಗೆ ದಾರ ಕಟ್ಟಿರ್ತೇವೆ. ಇದು ಬೇಡ ಅಂತಂದ್ರೆ ಒಂದು ಹಾಫ್ ಇಂಚಿನಷ್ಟು ನೀವು ಕಾಟನ್ ಬಟ್ಟೆನ ಕಟ್ಬೋದು ಲೂಸಾಗಿ. ಇದು ನೋಡ್ರಿ ಎಷ್ಟು ಲೂಸ್ ಅದ, ಇದ್ರೊಳಗೆ ನಾವು ಹೈಸಿ ದಾರ ತಗೊಳಕ್ಕೆ ಬರಬೇಕು. ಆ ರೀತಿಯಾಗಿ ಬಟ್ಟೆ ಅಥವಾ ದಾರ ಕಟ್ಟಬೇಕು ನೀವು. ಈಗ ಇದ್ರೊಳಗಿಂದ ನಾನು ದಾರಾನ ತಗೋತೀನಿ. ಈಗ ನೋಡ್ರಿ ಈ ರೀತಿ ತಗೊಂಡೆ. ಆಮೇಲೆ ಫಸ್ಟ್ ಇನ್ನೊಂದು ಏನು ತಪ್ಪು ಮಾಡ್ತೀವಿ ಅಂತಂದ್ರೆ, ನಾವು ಈ ಹೋಲ್ ಅಥವಾ ಈ ಹೋಲ್ ಒಂದೇ ಹೋಲ್ ಒಳಗೆ ದಾರ ಹಾಕಿಬಿಡ್ತೀವಿ. ಆ ತಪ್ಪನ್ನು ಮಾಡಬಾರ್ದು. ಈಗ ಇಲ್ಲಿ ಫಸ್ಟಿಗೆ ಈ ಹೋಲ್ ಒಳಗೆ ದಾರ ಹಾಕ್ಬೇಕಿದ್ ನೋಡ್ರಿ. ಈ ಇದು ಹಾಕಿಂದ ಇಲ್ಲೇ ಕಂಟಿನ್ಯೂ ಮಾಡ್ಬೇಕು ಅದನ್ನು. ಈಗ ಈ ರೀತಿ ಎರಡೂ ತ್ರೊಳಗು ಎರಡೂ ತ್ರೊಳಗು ನೋಡಿ ಈ ಥರ ಅಬ್ಸರ್ವ್ ಮಾಡ್ರಿ ನೀವು. ಜೂಮ್ ಮಾಡಿ ತೋರಿಸ್ತೇನೆ. ಇದು ನೋಡ್ರಿ, ಫಸ್ಟಿಗೆ ಇಲ್ಲಿ, ಆಮೇಲೆ ಅದನ್ನೇ ಕಂಟಿನ್ಯೂ ಮಾಡಿ ಈ ಹೋಲ್ ಈ ಥರ ದಾರ ಬರಬೇಕು. ಈ ಥರ ದಾರ ಬಂದಿಂದ ನೆಕ್ಸ್ಟ್ ಸ್ಟೆಪ್ ಏನಂತಂದ್ರೆ ಇದಕ್ಕೆ ಸೆಟ್ಟಿಂಗ್ ಅಂತೀವಿ, ಸೆಟ್ಟಿಂಗ್ನು ಅಂತೀವಿ, ಟೆನ್ಷನ್ನು ಅಂತೀವಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಎರಡು ಥರ ಅಂತೀವಿ ಇದಕ್ಕೆ ನಾವು. ಇದು ನೋಡ್ರಿ, ಇದೇನದಲ್ಲ ಫ್ರೆಂಡ್ಸ್, ಇದು ಇದು ಏನದಲ್ಲ, ಇದು ಸೆಟ್ಟಿಂಗ್ನು ಅಂತೀವಿ, ಟೆನ್ಷನ್ನು ಅಂತೀವಿ. ಇದ್ರೊಳಗೆ ನಾವು ದಾರ ಯಾವ ರೀತಿ ತಗೋಬೇಕು ಅಂತಂದ್ರೆ, ಇದು ನೋಡ್ರಿ, ಇದ್ರೊಳಗೆ ದಾರ ಯಾವ ರೀತಿ ತಗೋಬೇಕಂದ್ರೆ ಇಲ್ಲೇನು ಇರ್ತದಲ್ಲ ಪ್ಲೇಟ್, ಈ ಪ್ಲೇಟ್ಸ್ ಒಳಗೆ ಹಚ್ಚಿ ತಗೋಬೇಕು. ತಗೊಂಡು ಇಲ್ಲಿ ಸ್ಪ್ರಿಂಗ್ ಅದಲ್ಲ, ಈ ಸ್ಪ್ರಿಂಗ್ ಒಳಗೆ ತಗೋಬೇಕು. ಇಲ್ಲಿ ನೋಡ್ರಿ ಸ್ಪ್ರಿಂಗ್ ಐತಿ, ಇಲ್ಲಿ ಇಲ್ಲಿ ಸ್ಪ್ರಿಂಗ್ ಅದಲ್ಲ, ಈ ಸ್ಪ್ರಿಂಗ್ ಒಳಗೆ ತಗೊಂಡು ಆಮೇಲೆ ಇಲ್ಲೇನು ವಂಕಿಗತಿ ಅದಲ್ಲ, ಇದ್ರ ಒಳಗೆ ಹಾಯ್ಸಿ ಅಂದ್ರೆ ಇದ್ರ ಕೆಳಗಡೆ ಹಾಯ್ಸಿ ತಗೋಬೇಕು. ತಗೊಂಡು ಆಮೇಲೆ ಏನದ ನಾವು ಈ ಪಾರ್ಟ್ ಇದೇನು ದಾರ ಜಕ್ಕೋತದಲ್ಲ, ಇದಕ್ಕೆ ತಗೋಬೇಕು. ಇದಕ್ಕೆ ದಾರ ಹಾಕೋ. ಇಲ್ಲಿ ಎರಡು ಹೋಲ್ ಅದಾವ, ಇದು ಫಸ್ಟ್ನೇ ಹೋಲಿಗೆ ತಗೊಂಡ್ರೆ ಸಾಕು, ಎರಡು ಹೋಲ್ ಒಳಗೆ ತಗೋಬೇಡ್ರಿ, ಯಾಕಂದ್ರೆ ದಾರ ಕಟ್ಟಾಗ್ತಾ ಇರ್ತೈತಿ ಟೈಟ್ ಬಂದು. ಫಸ್ಟ್ನೇ ಹೋಲಿಗೆ ಹಾಕಿದ್ರೆ ಸಾಕು. ಆಮೇಲೆ ಇಲ್ಲಿಂದ ಇಲ್ಲಿ ಇಲ್ಲಿನೂ ಕೂಡ ವಂಕಿಗತೆ ಅದ ನೋಡ್ರಿ. ಇಲ್ಲಿ ಇಲ್ಲಿಂದ ತಗೊಂಡು ಡೈರೆಕ್ಟಾಗಿ ನೀವು ನೀಡಲ್ಗೆ ಹಾಕ್ರಿ. ಆಮೇಲೆ ನೀಡಲ್ ಏನದ ಈ ರೀತಿ ಸ್ಟ್ರೈಟೇ ಇರ್ತೈತಿ, ಪಿಕೋ ಮಿಷನ್ಗೆ ಹೆಂಗೆ ಇರ್ತೈತಿ ಹಂಗೆ ಸ್ಟ್ರೈಟ್ ಇರ್ತೈತಿ ಫ್ರೆಂಡ್ಸ. ಸ್ಟಿಚಿಂಗಕ್ಕೆ ಏನದ ನಾವು ಈ ರೀತಿ ಕ್ರಾ ಅಂದ್ರೆ ಅಡ್ಡ ಹಾಕ್ತೀವಿ ದಾರ, ಇದಕ್ಕೇನದ ಈ ರೀತಿ ಸ್ಟ್ರೈಟೇ ದಾರ ಹಾಕ್ಬೇಕಾಗ್ತದ. ಇದು ನೋಡ್ರಿ ಈ ರೀತಿ ಬಂತು ನೋಡ್ರಿ. ಈ ರೀತಿ ನೀವು ದಾರ ಪೋಣಿಸಿದಾಗ ಮಿಷನ್ಕ ಈ ರೀತಿ ದಾರ ಹಾಕಿದಾಗ ಯಾವುದೇ ಕಾರಣಕ್ಕೂ ಮಿಷನ್ದೊಳಗೆ ದಾರ ಅನ್ನೋದು ಕಟ್ ಆಗಂಗಿಲ್ಲ.
ಮತ್ತು ಇನ್ನೊಂದು ಏನಂದ್ರೆ ನೀವು ಜರಿ ದಾರ ಇದೇನದಲ್ಲ, ಈ ಜರಿ ಥ್ರೆಡ್ ಅನ್ನೋದು, ಈ ಜರಿ ಥ್ರೆಡ್ ಹೆಂಗೆ ಹಾಕಬೇಕು ಅಂದ್ರೆ ಇಲ್ಲಿ ಕೆಳಗೆ ಒಂದು ಬಟ್ಟಲ್ದಾಗ ಇಡ್ರಿ, ಅದನ್ನು ಇಟ್ಟು ಇಲ್ಲೇನದಲ್ಲ ಹೋಲ ಇದೇನದಲ್ಲ ಇದ್ರೊಳಗೆ ಹೈಸ್ ತಗೋಬೇಕು. ಅಂದ್ರೆ ಈಗ ನೀವು ಇಲ್ಲಿ ಡೈರೆಕ್ಟಾಗಿ ಇದೇ ರೀತಿ ಡೈರೆಕ್ಟಾಗಿ ತಗೊಂಡ್ರಿ ಅಂತಂದ್ರೆ ಈಗ ಇದೇ ರೀತಿ ಇಲ್ಲೇ ಸ್ಟ ಸ್ಟ್ರೈಟಾಗಿ ಡೈರೆಕ್ಟಾಗಿ ಹಿಂಗೆ ತಗೊಂಡ್ರಿ ಅಂತಂದ್ರೆ ಅದು ದಾರ ಕಟ್ಟಾಗೋ ಚಾನ್ಸಸ್ ಇರ್ತೈತಿ. ನೀವು ಇದ್ರೊಳಗೆ ಹೈಸ್ ತಗೋರಿ ಅಂದ್ರೆ ಇಲ್ಲಿ ಕೆಳಗಿಂದ ಇಲ್ಲಿ ನೋಡ್ರಿ ಈ ರೀತಿ ಇಲ್ಲಿ ಕೆಳಗಿಂದ ಇದ್ರೊಳಗೆ ಹಾಯಿಸಿ ಆಮೇಲೆ ಇಲ್ಲಿ ಮ್ಯಾಲೆ ಇದ್ರ ಕಡೆ ಹಾಕಿ ಇಲ್ಲಿ ದಾರದೊಳಗೆ ತಗೋಬೇಕು. ಈ ದಾರದೊಳಗೆ ತಗೊಂಡು ಇದು ನೋಡ್ರಿ ನಾ ಎಲ್ಲ ಹೆಂಗೆ ಪೊಣ್ಸಿಲ್ಲ ಅದೇ ರೀತಿ ನೀವು ದಾರ ಪೊಣ್ಸಿದ್ರಿ ಅಂತಂದ್ರೆ ಒಟ್ಟು ದಾರ ಕಟ್ಟಾಗಂಗಿಲ್ಲ. ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇದು ನೋಡ್ರಿ. ಆಮೇಲೆ ಇನ್ನೊಂದು ಏನಂದರೆ ಇದೇನು ಕಟ್ಕಿದದಲ್ಲ ಉಡನ್ದು ಕಿಟಕಿ ಅದು ಇರಲಿಲ್ಲ ಗಾಡಿನೇ ಐತಿ ಅಂತಂದ್ರೆ ನೀವೇನು ಮಾಡಬೇಕು ಅಂತಂದ್ರೆ ಇದು ಮಿಷನ್ ನೋಡ್ರಿ. ಮಿಷನ್ ಏನದಲ್ಲ ಇದಕ್ಕೆ ಈ ರೀತಿ ಪಳಿ ಕಾರ್ಪೆಂಟರ್ಸ್ ಅಂದ್ರೆ ಬ ಕಾರ್ಪೆಂಟರ್ಸ್ ಅಂತ ಇರ್ತಾರೆ ನೋಡ್ರಿ, ಅವ್ರಿಗೆ ಕರ್ಕೊಂಬಂದು ಇದ್ರ ಸ್ಟ್ರೈಟೇ ಬರ್ಬೇಕು. ಮತ್ತು ನೀವು ಅದು ಬಾಜು ಬಾಜು ಅದೆಲ್ಲ ನೀವು ಇದು ಮಾಡಿಸ್ಬೇಡ್ರಿ. ಅಂದ್ರೆ ಈಗ ದಾರ ಏನದ ಇದೇನದಲ್ಲ ಮಿಷನ್ದು ಹೆಡ್ ಅದಲ್ಲ, ಇದ್ರ ಹೆಡ್ ಹಿಂದಿನ ಸೈಡೆ ದಾರ ಇರಬೇಕು ನೋಡ್ರಿ. ಇದು ಹೆಡ್ ಹಿಂದಿನ ಸೈಡೆ ಅಂದ್ರೆ ಇಲ್ಲಿ ಆಜು ಬಾಜು ಈ ಥರ ಏನ್ರಿ ಇದ್ದು ಅಂದ್ರೆ ಪದೇ ಪದೇ ದಾರ ಕಟ್ಟಾಗ್ತೈತೆ ಅದು. ಈ ಹೆಡ್ ಹಿಂದಿನ ಬಾಜುನೇ ಇಲ್ಲೇನು ಮಿಷನ್ದು ಪಳಿ ಅದಲ್ಲ, ಈ ಪಳಿಗೆ ಈ ರೀತಿ ಒಂದು ಕಟ್ಗೆ ಬಿಡಿಸ್ಬಿಡ್ರಿ. ಅದಕ್ಕೇನದ ಮಳಿ ಹಾಕಿಸ್ರಿ, ಮಳಿ ಹಾಕಿಸಿ ನೀವು ಯೂಸ್ ಮಾಡ್ಬೋದು. ಅದನ್ನು ಕೂಡ ನಿಮ್ಗೆ ತುಂಬ ಯೂಸ್ ಅದ ನೋಡ್ರಿ. ಈ ಪದೇ ಪದೇ ದಾರ ಕಟ್ಟಾಗಬಾರ್ದು ಅಂಥೇಳಿ ಯಾವ ರೀತಿ ಎಲ್ಲ ನೀವು ದಾರ ಹಾಕಿದ್ರೆ ಮತ್ತು ಯಾವ ರೀತಿ ಎಲ್ಲ ನೀವು ಪಳಿ ಅದೆಲ್ಲ ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ದಾರ ಹಂಡ್ರೆಡ್ ಪರ್ಸೆಂಟ್ ಕಟ್ ಆಗಂಗಿಲ್ಲ ಅಂಥೇಳಿ ಈ ವಿಡಿಯೋದಾಗ ತೋರಿಸ್ಕೊಟ್ಟಿನಿ. ಯಾರಿಗೆ ಒಬ್ರು ಏನು ಹೇಳ್ತೀರಿ, ತುಂಬಾ ಮಿಷನ್ ವೈಬ್ರೇಟ್ ಆಗಾಕತ್ತದ್ರಿ ಅಂತ ಕೇಳ್ತೀರಿ. ಅದಕ್ಕೆ ಜಾಕ್ ಕೂಡಿಸ್ಬೇಕಾದ್ರೆ ಆರೇಳು ನೂರು ರೂಪಾಯಿ ಖರ್ಚಿಗೆ ಬರ್ತದೆ ಫ್ರೆಂಡ್ಸ್. ಅಂದ್ರೆ ಯಾವುದೇ ರೀತಿ ಇದು ಇದು ಆಲಾರ್ದಂಗೆ, ಅಂದ್ರೆ ಮಿಷನ್ ಜಂಪ್ ಆಲಾರ್ದಂಗೆ, ವೈಬ್ರೇಟ್ ಆಲಾರ್ದಂಗೆ ಜಾಕ್ ಕೂಡಿಸ್ಕೊಡ್ತಾರೆ. ಅದಕ್ಕೆ ತುಂಬಾ ಖರ್ಚಿಗೆ ಬರ್ತದೆ. ಮನೆಯೊಳಗೆ ಈ ರೀತಿ ಹಗ್ಗಂತೂ ಇದ್ದೇ ಇರ್ತದೆ. ನೀವೇನು ಮಾಡಿರಿ, ಟೈಟಾಗಿ ಈ ರೀತಿ ನೋಡ್ರಿ, ಈ ಬ್ರೆಕ್ಕಿಗೆ ಈ ಬ್ರೆಕ್ಕಿಗೆ ಹಾಕಿಬಿಡೋದು. ಇದೆಲ್ಲ ಇಲ್ಲೊಂದು ಮಳಿ ಅದ ನೋಡ್ರಿ ಸ್ಟ್ರೈಟಾಗೆ, ಆ ಮಳಿಗೆ ಏನದ ನೀವು ಹಗ್ಗ ಜೋರಾಗೆ ಕಟ್ಟಿ ಆಮೇಲೆ ಇಲ್ಲಿ ತೆಳಗೇನದ ಈ ರೀತಿ ಅಡ್ಡ ಪಳಿ ಅದಲ್ಲ, ಅದು ಕೆಬ್ಬಣದೇ ಅದ, ಕೆಬ್ಬಣದಕ್ಕೆ ಈ ರೀತಿ ಸ್ಟ್ರೈಟಾಗಿ ಅಗ್ದಿ ಜಗ್ಗಿ ಕಟ್ಟಿಬಿಡ್ರಿ, ಏನೂ ವೈಬ್ರೇಟ್ ಆಗಂಗಿಲ್ಲ. ನನ್ನ ಮಿಷನ್ ಕೂಡ ವೈಬ್ರೇಟ್ ಆಗಂಗಿಲ್ಲ. ನಾನು ಈ ರೀತಿ ಐಡಿಯಾ ಮಾಡೀನಿ, ಅದಕ್ಕೋಸ್ಕರ ನಿಮಗೂ ಹೇಳತ್ತೀನಿ. ಇದು ವಿಡಿಯೋ ಯೂಸ್ಫುಲ್ ಅದಂತ ತಿಳ್ಕೊಂಡೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.